ನಮಸ್ಕಾರ ವೀಕ್ಷಕರೇ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್ ಕನ್ನಾಳೆ. ಮೊದಲಿಗೆ ಈ ದಿನದ ಪ್ರಮುಖ ಸುದ್ದಿಗಳು. ಸ್ವತಂತ್ರ ಅಭ್ಯರ್ಥಿಗೆ ಡಾಕ್ಟರ್ ದಿನಕರ್ ಮೋರೆ ನಾಮಪತ್ರ. ಗೋವಾ ಸರ್ಕಾರಕ್ಕೆ ಕರವೇ ಎಚ್ಚರಿಕೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಸಹಿಸೆವು ಸೋಮನಾಥ್ ಮುಧೋಳೆ. ಜನಹಿತ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಕಿಸಿ ಸಚಿವ ಸಂತೋಷ್ ಲಾಡ್ ಕರೆ. ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಮಟ್ಟದ ಆಹಾರ ಧಾನ್ಯ ಸರಬರಾಜು ಖಂಡಿಸಿ ಕರವೇ ಸ್ವಾಭಿಮಾನಿ ಬಣ ಮನವಿ. ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೀದರ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ ಅವರು ತಮ್ಮ ನಾಮಾಂಕಿತ ಪತ್ರವನ್ನು ಸಲ್ಲಿಸಿ ಹೊರಬಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಮ್ಮ ಸಮಾಜಕ್ಕೆ ದೇಶದಲ್ಲಿ ಎಲ್ಲ ಪಕ್ಷದವರು ಅನ್ಯಾಯ ಮಾಡುತ್ತಾ ಬಂದಿದ್ದಾರೆ ಎಂದು ಗುಡುಗಿದರು. ಮುಂದುವರಿದು ಮಾತನಾಡಿದ ಅವರು, ಇದುವರೆಗೂ ಅನೇಕ ಹೋರಾಟಗಳು ನಡೆದರೂ ಕೂಡ ಯಾರೊಬ್ಬರೂ ಕೂಡ ನಮಗೆ ಬೇಕಾದ ಮೂಲಭೂತ ಸೌಕರ್ಯದ ಕಡೆ ಗಮನ ಹರಿಸದೆ ಬರೀ ನಮಗೆ ಚುನಾವಣೆ ಬಂದಾಗ ನಮ್ಮ ಸಮಾಜದ ಮತವನ್ನು ಪಡೆದು ಗೆದ್ದು ಬಂದ ನಂತರ ನಮ್ಮ ಸಮಾಜಕ್ಕೆ ಸಹಕಾರ ಕೊಡದೆ ಅನ್ಯಾಯ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಮ್ಮ ಸಮಾಜದ ಬೆಂಬಲದೊಂದಿಗೆ ಬೀದರ್ ಜಿಲ್ಲೆಯ ಜನತೆಯ ಆಶೀರ್ವಾದದಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸುವುದರ ಮೂಲಕ ಬೀದರ್ ಜಿಲ್ಲೆಯ ಧ್ವನಿಯಾಗಿ ನ್ಯಾಯವನ್ನು ಒದಗಿಸಿಕೊಡುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಅಭ್ಯರ್ಥಿ ದಿನಕರ್ ಮೋರೆ ಮಾತನಾಡಿ, ನನ್ನ ವೈದ್ಯಕೀಯ ಜೀವನದಲ್ಲಿ ಸುಮಾರು 10 ಲಕ್ಷ ಮಕ್ಕಳಿಗೆ ವೈದ್ಯಕೀಯ ಸೇವೆಯನ್ನು ಒದಗಿಸಿ ಕಾಪಾಡಿದ್ದೇನೆ. ನಮ್ಮ ಸಮಾಜದ ಜನರಿಗೆ ನ್ಯಾಯ ಕೊಡಲು ಇಂದಿನಿಂದ ಹೋರಾಡುತ್ತೇನೆ ಎಂದರು. ನಾನು ನಿಮ್ಮ ಹತ್ತಿರ ಭಿಕ್ಷೆ ಬೇಡುವೆ, ಆದರೆ ನಾನು ಯಾರಿಗೂ ಮಾರಿ ಹೋಗೋದಿಲ್ಲ. ಯಾವತ್ತು ಮಾರಿ ಹೋಗುತ್ತೇನೋ ಆವತ್ತು ನನ್ನ ಪ್ರಾಣ ಬಿಡುವೆ ಎಂದು ದಿನಕರ್ ಮೋರೆ ಸ್ಪಷ್ಟನೆ ನೀಡಿದರು. ನಾಮಪತ್ರ ಸಲ್ಲಿಸಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಬೃಹತ್ ಮೆರವಣಿಗೆ ಮೂಲಕ ಸಾವಿರಾರು ಕಾರ್ಯಕರ್ತರೊಂದಿಗೆ ಲಾವಣ್ಯ ಕಲ್ಯಾಣ ಮಂಟಪದಲ್ಲಿ ಬಹಿರಂಗ ಸಮಾವೇಶ ಉದ್ದೇಶಿಸಿ ಮಾತನಾಡಿದರು. ನಂತರ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಪದ್ಮಾಕರ್ ಪಾಟೀಲ್ ಮಾತನಾಡಿ ಭಗವಂತ್ ಖೂಬಾ ವಿರುದ್ಧ ವಾಗ್ದಾಳಿ ನಡೆಸಿದರು. ಭಗವಂತ್ ಖೂಬಾ ಅವರು 10 ವರ್ಷದಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಲೋಕಸಭೆಯಲ್ಲಿ ನಮ್ಮ ಸಮಾಜದ ಪರ ಧ್ವನಿ ಎತ್ತದೆ ಚುನಾವಣೆ ಬಂದಾಗ ನೋಡೋಣ ಎಂಬ ಕಾಲಹರಣದ ಹೇಳಿಕೆ ನೀಡುವುದನ್ನು ನೋಡಿದರೆ ಒಳಗಡೆ ಆಕಳ ಗುಣ ಹೊರಗಡೆ ಹೋರಿ ಗುಣ ಎದ್ದು ಕಾಣುತ್ತಿವೆ ಎಂದು ವಾಗ್ದಾಳಿ ನಡೆಸಿದರು.
ಇಲ್ಲ, ಬೊಮ್ಮಾಯಿ ಸಾಹೇಬ್ ओळखले ठीक आहे दादू, ಆಮೇಲೆ ನೋಡೋಣ. ते कोण काय म्हणलं हे तुम्ही ओळखा. मग शेवटी मी म्हणलं, सर ನನಗೆ ನನ್ನ ಹೆಸರು ಕಡಿತನ ಬಂದಿದ್ದು ಇದ್ರಾಗ ಟಿಕೆಟ್ ಅದ ಅಂತ ನನ್ನ ಪತ್ರಕಾರ ಮಿತ್ರರು 7 ಬಾರಿ ಫೋನ್ ಮಾಡಿದ್ರು ನನಗೆ. ಒಮ್ಮೆಗೆ ಹ್ಯಾಂಗೆ ಕಟ್ಟಾಯ್ತು ನನ್ನ ಟಿಕೆಟ್? ನಿಮಗೆ ಗೊತ್ತದೇನ? ಆರ್ಟಿಕಲ್ 370 35A ನಾವು ರಾಜ್ಯಸಭೆಯಲ್ಲಿ ಪೇಶ್ ಮಾಡ್ತೀವಿ ಅಂತ ಬರೇ 3 ಜನರಿಗೆ ಗೊತ್ತಿತ್ತು, ಡೋವಲ್, ಪಂತಪ್ರಧಾನ, ಅಮಿತ್ ಶಾ. ಹಂಗಾಗಿ ಅದು ನಮ್ಮ ಟಿಕೆಟ್ ಅದು. ನಾಂದೇ ನನಗೆ ಇಷ್ಟು ಮಹತ್ವ ಬಂದದ ದಿಲ್ಯಾಗ ಅಂತಂದ್ರೆ ನನ್ನಲ್ಲೂ ಏನಾದ್ರು ದಮ್ಖಮ್ ಅದ ಅಪ್ಪ ಅಂತ ತಿಳಿದೆ. ಇಷ್ಟು ಸುಳ್ಳು ಮಾತಾಡ್ತಾರೆ, ಇಷ್ಟು ಅಂದ್ರೆ ಬೇಜಾರಾಗ ಹೇಳ್ತಾರೆ, ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗಲಿ ಆಗಲಿ, ಮತ್ತೆ ಬೇಜಾರಾದೆ ಎಲ್ಲದೇ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ. ನನಗೆ ಖರೆ ಮಾತಾಡಿದ್ದು ಒಬ್ಬರ ನೇತ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್, ಗಂಡ ಲೀಡರ್ ಅವರು, ಗಂಡ ಲೀಡರ್ ಬಸನಗೌಡ ಪಾಟೀಲ್ ಯತ್ನಾಳ್. ಅವ್ರು ಏನಂದ್ರು, ಡಾಕ್ಟ್ರೇ ಜನ ಏನ್ ಹೇಳ್ತಾರೆ, ಏ ಮರಾಠರಿಗೆ ಟಿಕೆಟ್ ಕೊಟ್ರೆ ಲಿಂಗಾಯತ ನಿಮಗೆ ಓಟ್ ಹಾಕಲ್ಲ, ಲಿಂಗಾಯತಕ್ಕೆ ಟಿಕೆಟ್ ಕೊಟ್ರೆ ನೀವು ಮರಾಠರು ಹಾಕ್ತೀರಿ, ಅದಕ್ಕೆ ನಾವು ನಿಮಗೆ ಟಿಕೆಟ್ ಕೊಡಲ್ಲ. ಹೌದೇನ? ಹಂಗಂದ್ರೆ ನಾನು ಮುಖ್ಯಮಂತ್ರಿ ಇದ್ರೆ ನಾ ಮರಾಠರಿಗೆ MLC ಮಾಡಿ ಮಿನಿಸ್ಟರ್ ಮಾಡ್ತಿದ್ದೆ ಅಂತ. ನಿಜ ನಿಮಗೆ ಸತ್ಯನಲ್ಲಿ ಭಾಗ ಕೊಡೋದಿತ್ತಂತಂದ್ರೆ, ನಿಮ್ಮ ಮನಸ್ಸಿತ್ತಂತಂದ್ರೆ ನೀವು ಏನಾದ್ರು ದಾರಿ ತೆಗಿತೀರಿ, ಮಾಡೇ ಮಾಡ್ತೀರಿ. ಅಂತ ಲೀಡರ್ಸ್ ಬೇಕು ನಮಗೆ. ಮತ್ತೆ ನೀವು ಇಷ್ಟೆಲ್ಲ ಮಾಡಿರಿ, BJPದು ಪ್ರಚಾರ ಮಾಡಿರಿ, ಎಲ್ಲ ಮಾಡಿರಿ. ಇಷ್ಟೆಲ್ಲ ಆದ ನಂತರನೂ ನನ್ನ ತಮ್ಮನ ಪ್ರಕಾಶ್ ಖಂಡ್ರೆ ಇಮಾನಿ ಎತ್ಬಾರ್ ನನ್ನ ಗಾಡಿದಾಗ ನನ್ನ ಡೀಸೆಲ್ ಹಾಕೊಂಡು 42,000 ರೂಪಾಯಿ ಖರ್ಚ ಮಾಡಿ ಅವನು ಮೊದಲೇ ದಿವಸದಿಂದ ಕಡಿತನ ಪ್ರಚಾರ ಮಾಡಿದ್ದೆ. ಮತ್ತೆ MP ticket ಕೇಳಿದ್ರೆ ಹೋಗ್ಲಿ ಬಿಡಿ, ಕನಿಷ್ಠ ನಮ್ಮ ಸಮುದಾಯದ ಹೆಸರನ್ನು ಹೋಗ್ಬೇಕು. ಅನಂತ್ ಬಿರಾದಾರ್, ನಂದು ಸಾಳುಂಕೆ, ಡಾಕ್ಟರ್ ದಿನಕರ್ ಮೋರೆ ಮತ್ತು ಪದ್ಮಾಕರ್ ಪಾಟೀಲ್, 4 ಜನ ನಾವು ಪಾರ್ಲಿಮೆಂಟ್ಗೆ ಟಿಕೆಟ್ ಕೊಡಿ ಸರ್, ನಮ್ಮ ಸಮುದಾಯಕ್ಕೆ ಅಸೆಂಬ್ಲಿನಲ್ಲಿ ನೀವು ಏನೂ ಮಾಡಿಲ್ಲ, ಏನೂ ಕೊಟ್ಟಿಲ್ಲ.
ಗೆಲ್ಲಿಸ್ಬೋದು. ಇವತ್ತು ನಮ್ಮ ಸಮಾಜ ಮೇಲೆ ಬ್ಲೇಮ್ ಆಗ್ತಾ ಇದೆ ಈ ಯಾರಿಗಾರ ಕೆಡಿಲಕ್ಕೋಸ್ಕರ ಇವ್ರು ನಿಂದಿರ್ತಾ ಇದ್ದಾರ? ಇಲ್ಲ, ಯಾರಿಗೆ ಕೆಡಿಲಕ್ಕೆ ನಾವು ನಿಂದಿರ್ತಾ ಇಲ್ಲ, ಯಾರಿಗೆ ಗೆಲ್ಲಿಸ್ಲಕ್ಕೆ ನಿಂದಿರ್ತಾ ಇಲ್ಲ, ನಾವು ಗೆಲ್ಲಿಲಕ್ಕೆ ನಿಂದಿರ್ತಾ ಇದ್ದೇವೆ. ಯಾಕಂದ್ರೆ ದೊಡ್ಡ ಸಮಾಜ ಇದೆ ನಮ್ಮದು, ಆದರೂ ನಮಗೆ ಎಲ್ಲಿ ಪ್ರತಿನಿಧಿತ್ವ ಕೊಟ್ಟಿಲ್ಲ. ಅದು ಇಷ್ಟು ದಿನ ಪೇಷನ್ಸು ತಾಳ್ಮೆ ಹೋಗಿ ನಾವು ಮೈದಾನದಲ್ಲಿ ಬಂದಿದ್ದೇವೆ.
ಗೋವಾದಲ್ಲಿನ ಸರ್ಕಾರದ ಕನ್ನಡಿಗರ ಮೇಲೆ ನಡೆಸುತ್ತಿರುವ ದೌರ್ಜನ್ಯವನ್ನು ಸಹಿಸುವುದಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಸಿದೆ. ಗೋವಾದ ಸಂಗೋಲ್ಡ್ ಪ್ರದೇಶದಲ್ಲಿ 15ಕ್ಕೂ ಹೆಚ್ಚು ಕನ್ನಡಿಗರ ಮನೆಗಳ ಮೇಲೆ ನೆಲಸಮಗೊಳಿಸಿರುವ ಗೋವಾ ಸರ್ಕಾರದ ಕ್ರಮ ತೀವ್ರ ಖಂಡನೀಯ ಎಂದು ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಸೋಮನಾಥ್ ಮುದಾಳೆ ಹೇಳಿದ್ದಾರೆ. ತಮ್ಮನ್ನು ಒಕ್ಕಲೆಬ್ಬಿಸದಂತೆ 200ಕ್ಕೂ ಹೆಚ್ಚು ಕನ್ನಡಿಗರು ಮನವಿ ಮಾಡಿದರೂ ಸ್ಪಂದಿಸಿಲ್ಲ. ಪ್ರತಿರೋಧ ಒಡ್ಡಿದವರ ಮೇಲೆ ಲಾಠಿ ಪ್ರಹಾರ ನಡೆಸಿ ಅವಮಾನವೀಯವಾಗಿ ನಡೆದುಕೊಳ್ಳಲಾಗಿದೆ ಎಂದು ಆರೋಪಿಸಿದ್ದಾರೆ. ವಿವಿಧ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದ ಕನ್ನಡಿಗರ ಪುಟ್ಟ ಮನೆಗಳಿಗೆ ಅಲ್ಲಿಯ ಸ್ಥಳೀಯ ಆಡಳಿತವೇ ಮೂಲ ಸೌಕರ್ಯ ಒದಗಿಸಿತ್ತು. ಇದೀಗ ಆ ಕುಟುಂಬಗಳನ್ನು ನಿರ್ದಾಕ್ಷಿಣ್ಯವಾಗಿ ಸ್ಥಳಾಂತರಿಸಲಾಗಿದೆ ಎಂದು ಹೇಳಿದರು. ಗೋವಾ ಸರ್ಕಾರ ಕನ್ನಡಿಗರಿಗೆ ಕಿರುಕುಳ ಕೊಡುತ್ತಿರುವುದು ಸರಿಯಲ್ಲ. ರಾಷ್ಟ್ರಪತಿಯವರು ಕೂಡಲೇ ಮಧ್ಯಪ್ರವೇಶಿಸಿ ಗೋವಾ ಕನ್ನಡಿಗರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಬೇಡಿಕೆ ಮಂಡಿಸಿದ್ದಾರೆ. ಗೋವಾದಲ್ಲಿ ಸಾವಿರಾರು ಕನ್ನಡಿಗರು ಹಲವು ದಶಕಗಳಿಂದ ವಾಸಿಸುತ್ತಿದ್ದಾರೆ. ಪ್ರವಾಸೋದ್ಯಮ ಸೇರಿದಂತೆ ಗೋವಾದ ಆರ್ಥಿಕ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದ್ದಾರೆ. ಹೋಟೆಲ್, ಬಟ್ಟೆ, ಹಾಲು, ಮೊಸರು, ತುಪ್ಪ ಮಾರಾಟ, ಕಟ್ಟಡ, ರಸ್ತೆ ನಿರ್ಮಾಣ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕನ್ನಡಿಗರ ಮೇಲಿನ ದೌರ್ಜನ್ಯ ನಿಲ್ಲಿಸದಿದ್ದಲ್ಲಿ ಗೋವಾ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಾಗುವುದು. ಕನ್ನಡಿಗರಿಂದ ಅಸಹಕಾರ ಚಳುವಳಿ ಆರಂಭಿಸಲಾಗುವುದು. ಕನ್ನಡಿಗರು ಪ್ರವಾಸಕ್ಕಾಗಿ ಹಾಗೂ ಕರ್ನಾಟಕದ ಹಾಲು, ಮೊಸರು, ತುಪ್ಪ ಮತ್ತು ಇತರ ಉತ್ಪನ್ನಗಳು ಗೋವಾಕ್ಕೆ ಹೋಗದಂತೆ ತಡೆಯಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಸಂತ್ರಸ್ತರಿಗೆ ಮನೆ ನಿರ್ಮಿಸಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ದೇಶದ ಸಮಸ್ತ ಜನತೆಯ ಹಿತಕ್ಕಾಗಿ ಹಾಗೂ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಗೂ ಹಾಕಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕೋರಿದರು. ಅವರು ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NT Srinivas ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮತಯಾಚನೆ ಬಹಿರಂಗ ಸಮಾವೇಶ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರ ಪರ ಮತ ಹಾಕಿ ಹಾಕಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಜ್ಜನ ರಾಜಕಾರಣಿ ಹಾಗೂ ಆದರ್ಶ ವ್ಯಕ್ತಿತ್ವದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಿ ಗೆಲ್ಲಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ಅವರು ಅಖಂಡ ಬಳ್ಳಾರಿಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರ ಪರ ಮತ ಬಾಂಧವರಲ್ಲಿ ಮತಯಾಚಿಸಿದರು ಹಾಗೂ ಕಾರ್ಯಕರ್ತರಿಗೆ ಮತ ಹಾಕಿಸುವಂತೆ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ತಿಳಿಸಿದರು. ಪ್ರತಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಬೇಕು ಎಂದು ಪಕ್ಷದ ಕಾರ್ಯಕರ್ತರಿಗೆ ಸೂಚಿಸಿದರು.
ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಸರ್ಕಾರ ಅಂತ ಈ ಪ್ರಶ್ನೆಗಳ ಉತ್ತರ ಇಲ್ಲ. 10 ವರ್ಷ ಅವಧಿಯಲ್ಲಿ ದೇಶ ಮುಳುಗೋಗ್ಬಿಟ್ಟಿದೆ. ಯಾವುದು ಒಂದು ರೈತರಿಗೆ ವಿಶೇಷವಾಗಿ ಹೇಳಿದ್ನಲ್ಲ, 14.5 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಆಗಿದೆ, 1 ರೂಪಾಯಿ ರೈತರ ಸಾಲ ಮನ್ನಾ ಆಗಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ 2016 ಇಸ್ವಿಯಲ್ಲಿ ರಾತ್ರೋರಾತ್ರಿ ಬರ್ತಾರೆ. ರಾತ್ರೋರಾತ್ರಿ ಬಂದು 15,50,000 ಕೋಟಿ ನೋಟು ರಾತ್ರೋರಾತ್ರಿ ರದ್ದು ಮಾಡೋದು. ನನ್ನ ಪೈಕ ಮರ್ತು ಬಿಟ್ಟಿರಿ ನೀವು. ಕೂಡ್ಲಿಗೆ ಮರ್ತು ಬಿಟ್ಟಿರಪ್ಪ, ಮರ್ತೀರಾ? 15,50,000 ಕೋಟಿ ನೋಟನ್ನ ರಾತ್ರೋರಾತ್ರಿ ಬಂದ್ ಮಾಡ್ತಾರೆ. ಬಂದ್ ಮಾಡಿ ಏನಿರ್ತಕ್ಕಂಥ ಉದ್ದೇಶ, ಇದರಲ್ಲಿ 3 ಲಕ್ಷ ಕೋಟಿ ಕಪ್ಪಣ ಇದೆ. ಎಷ್ಟು?
3 ಲಕ್ಷ ಕೋಟಿ ನೋಟು ಕಪ್ಪಣದೆ, ಇದನ್ನ ಸೆರೆ ಹಿಡಬೇಕು, ಇದು ಸೆರೆ ಹಿಡಿದು ಇಡೀ ಭಾರತ ದೇಶದ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಬಡವರು, ಕೂಲಿ ಕಾರ್ಮಿಕರು ಅಲ್ಪ ಸ್ವಲ್ಪ ದುಡ್ಡಿನ ಬಚ್ಚಿಟ್ಕೊಂಡು ಮನೆಗಳಿಗೆ ಹೋಗಿ ಬ್ಯಾಂಕಿಗೆ ಕೊಟ್ಟು ಹೊಸ ನೋಟ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ 100 ಜನ ಜೀವ ಕಳ್ಕೊಳ್ತಾರೆ ಈ ದೇಶದಲ್ಲಿ. ಒಬ್ಬ ಸಾಹುಕಾರ, ಒಬ್ಬ ಉದ್ಯಮಿದಾರ ಯಾರು ಸೂಟ್ ಬೂಟ್ ಹಾಕೊಂಡ್ರೆ ಒಬ್ಬರು ಜೀವ ಕಳ್ಕೊಳ್ಳೋದಿಲ್ಲ. ಅವಾಗ ಬಿಜೆಪಿ ಹೇಳ್ತಾರೆ, ಏನು ಮೋದಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ, 100 ಜನ ಬಡವರ ಜೀವ ಹೋದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಒಪ್ಪನ 15,50,000 ಕೋಟಿ ನೋಟ್ ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣ ಯಾರು ಕೊಡ್ಬೇಕು? ದಯವಿಟ್ಟು ರಾಮನವರಿಗೆ ಕೇಳಿ, ನೀವು ರಾಮನವರಿಗೆ ದಯವಿಟ್ಟು ಕೇಳಿ, ನೀವು ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ? ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೇಳ್ತಾ ಇದಾರೆ, 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಸೆರೆ ಹಿಡಿತೀವಿ ಅಂತ ಹೇಳಿರ್ತಕ್ಕಂಥ ರಾಮನವರೇ, ದಯಮಾಡಿ ಪ್ರಧಾನಮಂತ್ರಿ ಮೋದಿ ಅವರ ಬಾಯಿಯಿಂದ ಕೇಳಿಸಿ ನೋಡಿ ಏನಾಗಿದೆ. 25,000 ಕೋಟಿ ಖರ್ಚು ಮಾಡಿದ್ರೆ 2,000 ರೂಪಾಯಿ ಹೊಸ ನೋಟ್ ಮಾಡ್ಲಿಕ್ಕೆ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟ್ ಇಲ್ಲ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು ಇದೇ, ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು. ಎಲ್ಲಾ ಜನರಿಗೆ ಸುಳ್ಳು ಹೇಳಿ 3 ಲಕ್ಷ ಕೋಟಿ ನೋಟು ಬ್ಯಾಂಕಿಗೆ ಹೋದ ಮೇಲೆ ಅನುಕೂಲ ಆಗಿರ್ತಕ್ಕಂಥ ಉದ್ಯಮಿದಾರರಿಗೆ ಯಾರಿಗೆ ಬರೋದು ಅನುಕೂಲ ಆಗಲಿಲ್ಲ. 15,50,000 ಕೋಟಿ ನೋಟು ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣದ ಬ್ಯಾಂಕಿಗೆ ಹೋಯ್ತು. 16% ಇರ್ತಕ್ಕಂಥ ಉದ್ಯಮದಾರರಿಗೆ ಸಾಲ 12% ಸಿಕ್ತು. ಈ ದೇಶದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಓದ್ತಕ್ಕಂಥ ಯುವಕರಿಗೆ ಎಜುಕೇಶನ್ ಲೋನ್ ಕೂಡ 1% ಕಮ್ಮಿ ಸಿಕ್ಕಿಲ್ಲ. ಅದಕ್ಕೆ ಗಮನಕ್ಕೆ ತಗೋಬೇಕು. ಇಂಥ ಸುಳ್ಳು ಹೇಳ್ತಕ್ಕಂಥ, ಮೋಸ ಮಾಡತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ, ಬಿಜೆಪಿಗೆ ತಾವೆಲ್ಲರೂ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳೆ ಕಳೆ ಮನವಿ ಮಾಡ್ಕೊಳ್ತೇನೆ ಬಂಧುಗಳೇ. ಇವತ್ತು ಅದಾನಿ ಅವರ ಹೆಸರು ಕೇಳಿದ್ರೆ ನೀವು? ಅದಾನಿ ಹೆಸರು ಕೇಳಿದ್ರಲ್ಲ? 2014 ಇಸ್ವಿನಲ್ಲಿ ಅದಾನಿ ಅವರ ಆದಾಯ $8 ಬಿಲಿಯನ್. ಎಷ್ಟು? $8 ಬಿಲಿಯನ್ ಅಂದ್ರೆ 64,000 ಕೋಟಿ. ಇವತ್ತು ಅದಾನಿ ಆದಾಯ $130 ಬಿಲಿಯನ್, 11 ಲ್ಯಾಕ್ ಕ್ರೋರ್ಸ್. ಎಷ್ಟು? 11 ಲಕ್ಷ ಕೋಟಿ. ನಾವು ಬಡವ ಕೋಟಿಗೆ 3 ಲಕ್ಷ ಕೋಟಿ ಕೊಡ್ಬೇಕಂತ ಒದ್ದಾಡ್ತೀವಿ. ಅವರು ಒಬ್ಬೇ ಒಬ್ಬ ಉದ್ಯಮಿದಾರರಿಗೆ 11 ಲಕ್ಷ ಕೋಟಿ ಮಾಡ್ಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಧಾರವಾಡ ಇರ್ತಕ್ಕಂಥ ಸಚಿವರು, ಒಂದೇ ಒಂದು ಅದಾನಿಗೆ ಸುಮಾರು $750 ಬಿಲಿಯನ್ ನಷ್ಟು ಅವರಿಗೆ ಕೋಲ್ ಮೈನಿಂಗ್ ಅನ್ನು ಕೊಡ್ತಾರೆ. ಪೋರ್ಟ್ ಅವ್ರಿಗಿದೆ, ರೈಲ್ವೆ ಅವರಿಗಿದೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಅದಾನಿ ಅವರಿಗಿದೆ. ಅವರ ಆದಾಯ ಇರ್ತಕ್ಕಂಥ 11 ಲಕ್ಷ ಕೋಟಿ. ಅದಕ್ಕೆ ಬಂದ್ರೆ ಸಮಯದ ಅಭಾವ ಆಗಿದೆ, ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರ್ತದೆ. ಬಂದ್ರೆ ಇವತ್ತೇನು ಹೆಣ್ಮಕ್ಳು ನಿಮ್ಗೆಲ್ಲ ಗೃಹಲಕ್ಷ್ಮಿ ಸಿಗ್ತದೆ, 2000 ರೂಪಾಯಿ ಸಿಗ್ತದಲ್ಲ ಪ್ರತಿಯೊಬ್ಬರಿಗೆ. ಬಡ ಕುಟುಂಬಗಳಿಗೆ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ 40 ಕೋಟಿ ಬಡ ಕುಟುಂಬಗಳಿಗೆ 4 ಲಕ್ಷ ವರ್ಷಕ್ಕೆ ನೀವೆಲ್ಲ 1 ಲಕ್ಷ ರೂಪಾಯಿಯನ್ನ ನೇರವಾಗಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ದಯಮಾಡಿ, ಅದಷ್ಟೇ ಅಲ್ಲ, ನರೇಗಾ ಕಾರ್ಯಕ್ರಮ, ಯಾವ ನರೇಗಾ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ವಿ, ನರೇಂದ್ರ ಮೋದಿ ಅವರು ಬಂದು ಪಾರ್ಲಿಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ನೋಡ್ಬೇಕು. 70 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಪ್ನೆ ಖಡ್ಡಾ ಖೋದನೆ ಕಾ ಕಾಮ್ ಕಿಯಾ ಹೈ, ಮೈ ಇಸ್ಕೋ ಬಂದ್ ಕರ್ವಾಊಂಗಾ ಅಂತ ಹೇಳಿದ್ರು. ಅವತ್ತು WHO report ಕಳಿಸ್ತು, ಈ ನರೇಗಾ ಕಾರ್ಯಕ್ರಮದಿಂದ ಈ ದೇಶದ GDP ಅನುಕೂಲ ಆಗ್ತಾ ಇದೆ ನರೇಂದ್ರ ಮೋದಿ ಅಂತ ಹೇಳಿದ್ಮೇಲೆ ಮತ್ತೆ ಇವ್ರು ನರೇಗಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಇವತ್ತು ಭಾರತ ದೇಶದಲ್ಲಿ 26 ಕೋಟಿ, ಎಷ್ಟು ಸುಸ್ತಾಗ್ಬಿಟ್ರೆ ನೀವು, 26 ಕೋಟಿ ವರ್ಕರ್ಸ್ ಇವತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾ ಇದಾರೆ. ಇವತ್ತು 320 ರೂಪಾಯಿ ಸಿಗ್ತದೆ. ನಾವು ಅಧಿಕಾರಕ್ಕೆ ಬಂದ್ರೆ ಎಲ್ಲ ನರೇಗಾ ವರ್ಕರ್ಗಳಿಗೆ 400 ರೂಪಾಯಿ ಕೊಡ್ತಕ್ಕಂಥ, ಗಂಡಿಗೆ ಹೆಣ್ಣಿಗೆ 400 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಹಂಗಾಗಿ ರೈತರ ಸಾಲ ಮನ್ನಾ ಬಗ್ಗೆ ಮಾತನಾಡಿದೀವಿ, MSP ಬಗ್ಗೆ ನಾವು ಮಾತನಾಡಿದೀವಿ. ವಿಶೇಷವಾಗಿ ಯುವಕರಿಗೆ ಫಸ್ಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅವರಿಗೂ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ನಮ್ಮ ಪ್ರಣಾಳಿಕೆಯಲ್ಲಿ ಈ ಪ್ರಮುಖವಾಗಿ 5 ಕಾರ್ಯಕ್ರಮ ಬಗ್ಗೆ ನಾವು ಮಾತನಾಡಿದೀವಿ. ಎಲ್ಲದಕ್ಕಿಂತ ವಿಶೇಷವಾಗಿ ತುಕಾರಾಮ್ ಅವರು ಒಬ್ಬ ವಾಲ್ಮೀಕಿ ಸಮಾಜದಲ್ಲಿ ವಿದ್ಯಾವಂತ, ಡಬಲ್ ಗ್ರಾಜುಯೇಷನ್ ಮಾಡಿರ್ತಕ್ಕಂಥ ತುಕಾರಾಮ್ ಅಂತ ಬೆದರಿಗಿದ್ದಾರೆ. BCom MCom ಮಾಡಿ ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ತುಕಾರಾಮ್ ಅವರು ಇವತ್ತು ನಮ್ಮ ಪಕ್ಷ ಗುರುತಿಸಿ ಬಳ್ಳಾರಿ ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಸೂಕ್ತವಾದಂತಹ ಅಭ್ಯರ್ಥಿ ಅಂತ ಹೇಳಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ತುಕಾರಾಮ್ ಅವರಿಗೆ ಕೊಟ್ಟಿದ್ದಾರೆ.
ಸಂಜೀವಿನಿ ಮಹಿಳಾ ಮಂಡಳಿಯು ಇಡೀ ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಆಹಾರ ಸರಬರಾಜು ಮಾಡುತ್ತಿದೆ. ಸದರಿ ಮಂಡಳಿಯು ಗುಣಮಟ್ಟದ ಆಹಾರವನ್ನು ಸರಬರಾಜು ಮಾಡದೆ ಕಳಪೆ ಮಟ್ಟದಿಂದ ಕೂಡಿರುವ ಆಹಾರ ಧಾನ್ಯಗಳು ಸರಬರಾಜು ಮಾಡುತ್ತಿದ್ದಾರೆ ಎಂದು ಕರವೇ ಸ್ವಾಭಿಮಾನಿ ಬಣ ಇಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಅಲ್ಲದೆ ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳ ಮಕ್ಕಳು ಸದರಿ ಆಹಾರ ಧಾನ್ಯ ಸೇವಿಸಲು ನಿರಾಕರಿಸುತ್ತಿದ್ದಾರೆ. ಈ ಹಿಂದೆ ಅಂದರೆ ಕಳೆದ ವರ್ಷ 2023ರವರೆಗೆ ಶೇಂಗಾ, ಚಕ್ಲಿ, ಬೆಲ್ಲ, ಮೊಳಕೆ ಕಾಳುಗಳು, ಅವಲಕ್ಕಿ, ಉಪ್ಪಿಟ್ಟು ರವಾ, ಮೊಟ್ಟೆ, ಹಾಲಿನ ಪೌಡರ್, ಗಾಣದ ಎಣ್ಣೆ, ಖಾರದ ಪುಡಿ ಇವೆಲ್ಲವೂ ಸರಬರಾಜು ಮಾಡುತ್ತಿದ್ದರು. ಆದರೆ 2024ನೇ ಸಾಲಿನಿಂದ ಈ ಮೇಲೆ ನಮೂದಿಸಿದ ಆಹಾರ ಧಾನ್ಯಗಳು ಸರಬರಾಜು ಮಾಡುತ್ತಿಲ್ಲ. ಅಲ್ಲದೆ ಸದರಿ ಮಂಡಳಿಯು BISನಿಂದ ಅನುಮತಿ ಪಡೆದಿರುತ್ತೇವೆ ಹಾಗೂ ನಾವು BISನವರು ಇರುತ್ತೇವೆ ಎಂದು ನೇರವಾಗಿ ಹೇಳುತ್ತಿದ್ದಾರೆ ಹಾಗೂ ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದನೆ ಮಾಡುವುದಿಲ್ಲ. ಕೇಳಲು ಹೋದಾಗ ಇದೇ ರೀತಿ ಕಳಪೆ ಆಹಾರವನ್ನು ಕಳುಹಿಸುತ್ತೇವೆ, ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ಯಾರ ಹತ್ತಿರ ಹೋಗುತ್ತೀರೋ ಹೋಗಿ ಎಂದು ಹೇಳುತ್ತಿದ್ದಾರೆ. ಇದರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳೇ ನೇರ ಜವಾಬ್ದಾರರಾಗಿರುತ್ತಾರೆ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ನಾಮಪತ್ರ ಸಲ್ಲಿಸಲು ಆರನೇ ದಿನವಾದ ಇಂದು ಬೀದರ್ 7 ಲೋಕಸಭಾ ಸಾರ್ವತ್ರಿಕ ಚುನಾವಣಾ ಕ್ಷೇತ್ರದಿಂದ ಹಲವು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಪಕ್ಷೇತರ ಅಭ್ಯರ್ಥಿಯಾಗಿ ಜಯರಾಜ್ ತಂದೆ ಕಾಶಪ್ಪ ಬೊಕ್ಕ, ಸ್ವತಂತ್ರ ಅಭ್ಯರ್ಥಿಯಾಗಿ ಡಾಕ್ಟರ್ ದಿನಕರ್ ಮಾಧವರಾವ್ ಮೋರೆ, ಕಲ್ಲಾಲಿಂಗ್ ತಂದೆ ಈಶ್ವರಪ್ಪ ಹೂಗಾರ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರವಾಗಿ ಅವರ ಸೂಚಿತ ವ್ಯಕ್ತಿ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಇಂದು ನಾಮಪತ್ರ ಸಲ್ಲಿಸಿದರು. ಇಲ್ಲಿಗೆ ಈ ದಿನದ ಪ್ರಮುಖ ಸುದ್ದಿಗಳು ಮುಕ್ತಾಯವಾಗುತ್ತವೆ.